ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು ನನ್ನ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಈ ರೀತಿಯಾಗಿತ್ತು ಅಂತ ಹೇಳಬಹುದು. ಬೆಳಗ್ಗೆ ಅವಲಕ್ಕಿ ಮತ್ತು ಮೊಳಕೆ ಕಾಳು ಪಲ್ಯನ ಮಾಡಿದ್ದೆ, ಮತ್ತು ಕಟಿ ಕಟಿ ಸಜ್ಜಿ ರೊಟ್ಟಿ ಮತ್ತು ಉಪ್ಪಿನಕಾಯಿ, ಈ ರೀತಿಯಾಗಿ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಇತ್ತು ಅಂತ ಹೇಳ್ಬೋದು. ಹಳ್ಳಿ ಸೈಡ್ ಬಂದರೆ ಈ ರೀತಿಯಾಗಿ ಬ್ರೇಕ್ಫಾಸ್ಟ್ ಇರುತ್ತೆ ಅಲ್ವಾ? ಕಾಮನ್ ಆಗಿ ನಮ್ಮ ಸೈಡ್ ರೊಟ್ಟಿ ಈ ಥರನೇ ಮಾಡೋದು. ಇವಾಗೆಲ್ಲ ಮನೇನೂ ಕೂಡ ಎಲ್ಲ ಕ್ಲೀನ್ ಆಯಿತು, ಕಿಚನ್ ಅದು ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಬ್ರೇಕ್ಫಾಸ್ಟ್ ಆದಮೇಲೆ ಕ್ಲೀನ್ ಮಾಡಿಬಿಡ್ತೀನಿ ಒಂದು ಸಾರಿ. ನೋಡಬಹುದು, ಇವು ರೊಟ್ಟಿ ನಮ್ಮ ಅತ್ತೆ ಮಾಡಿರೋದು. ಇವು ಅಂದರೆ ನಮ್ಮ ಕಡೆ ಎಲ್ಲ ಏನಾದರೂ ಫಂಕ್ಷನ್ಸ್ ಇದ್ದರೆ ಆ ಥರ ಇದ್ದರೆ ರೊಟ್ಟಿ ಮಾಡಿಸೋದು ಜಾಸ್ತಿ ಅಂತ ಹೇಳ್ಬೋದು. ಅದನ್ನು ದುಡ್ಡು ಕೊಟ್ಟು ಮಾಡಿಸೋದಿಲ್ಲ. ಈ ರೀತಿಯಾಗಿ ಮನೆ ಮನೆಗೂ ಇಷ್ಟಿಷ್ಟು ಒಂದೊಂದು ಸೇರು ಒಂದೊಂದು ಸೊಲಿಗೆ ಅಂತ ಈ ಥರ ಹಾಕ್ಬಿಟ್ಟಿರ್ತಾರೆ. ಹಾಕ್ಬಿಟ್ಟು ಈ ಥರ ರೊಟ್ಟಿ ಮಾಡಿಸ್ಕೋತಾರೆ. ನಮ್ಮ ಫಂಕ್ಷನ್ ಇದ್ದಾಗ ನಾವು ಹಾಕ್ತೀವಿ, ಅವ್ರ ಫಂಕ್ಷನ್ ಇದ್ದಾಗ ಅವ್ರು ಹಾಕ್ಬಿಟ್ಟು ಈ ಥರ ಮಾಡಿಸ್ಕೊಳ್ಳೋದು ಹಳ್ಳಿ ಸೈಡು ರೂಢಿ ಅಂತ ಹೇಳ್ಬಹುದು. ಇವೆಲ್ಲ ನಮ್ಮ ಅತ್ತೆನೇ ಮಾಡಿರೋದು. ನನಗೆ ಇಷ್ಟು ತೆಳುವಾಗಿ ಮಾಡೋಕ್ಕೆ ಬರೋದಿಲ್ಲ. ಇವಾಗ ದೇವ್ರ ಪೂಜೆನೂ ಆಯಿತು, ಎಲ್ಲ ಆಯಿತು. ಈ ಥರ ನಮ್ಮ ಅತ್ತೆನೂ ಕಟಿ ಕಟಿ ರೊಟ್ಟಿ ಈ ಥರ ಮಾಡಿ ಇಟ್ಬಿಟ್ಟಿರ್ತಾರೆ. ಯಾಕಂದರೆ ಬಿಸಿ ಬಿಸಿ ಸಾಂಬಾರು ಮಾಡಿದಾಗ ಊಟ ಮಾಡಿಬಿಡ್ತಾರೆ. ಯಾಕಂದರೆ ಒಂದೊಂದು ದಿನ ರೊಟ್ಟಿ ಮಾಡಿರೋದಿಲ್ಲ ಅಲ್ವಾ, ಅವಾಗೆಲ್ಲ ಈ ರೀತಿಯಾಗಿ ರೊಟ್ಟಿ ಕಟಿ ಕಟಿ ರೊಟ್ಟಿ ಇದ್ದರೆ ಸಾಂಬಾರು ಜೊತೆ ಈ ಥರ ಊಟ ಮಾಡಿಬಿಡ್ತಾರೆ. ಅದು ಅದಕ್ಕೋಸ್ಕರನೇ ಈ ಥರ ಕಟಿ ರೊಟ್ಟಿ ಮಾಡಿರ್ತಾರೆ. ಇವಾಗ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡಿದ ಆದಮೇಲೆ ನನ್ನ ಹಸ್ಬೆಂಡ್ ಎಲ್ಲ ತೆಂಗಿನಕಾಯಿ ಎಲ್ಲ ಸುಲಿದಿದ್ರು. ಯಾಕಪ್ಪ ಸುಲಿದಿದ್ರು ಅಂದರೆ ತೆಂಗಿನಕಾಯಿ ಎಣ್ಣೆನ ಹಾಕ್ಸಿದ್ರಾಯ್ತು ಅಂತ ತೆಂಗಿನಕಾಯಿನೂ ಕೂಡ ಸುಲಿದಿಟ್ಟಿದ್ರು. ಎಲ್ಲನೂ ಕೂಡ ಇವಾಗ ನೋಡಿ ಸುಲಿದಿಟ್ಟಿದ್ದಾರೆ. ಇನ್ನೂ ಹೊರಗಡೆನೂ ಇದ್ದಾವೆ, ಒಳಗಡೆನೂ ಇದ್ದಾವೆ, ಅವೆಲ್ಲ ಸುಲಿಬೇಕು. ಟೈಮ್ ಸಿಕ್ಕಾಗೆಲ್ಲ ಸುಲ್ ಸುಲಿದಿಡ್ತಾರೆ, ಒಂದೇ ಟೈಮ್ ಆಗೋದಿಲ್ಲ ಅಲ್ವಾ. ಇವಾಗ ಅವರು ಹೊಲಕ್ಕೆ ಹೋಗಿದ್ರು. ನೋಡ್ಬಹುದು ನೀವು, ಹಳ್ಳಿ ಕಡೆ ಬಂದಾಗ ಇದೇ ರೀತಿಯಾಗಿ ನಮ್ಮ ಜೀವನ ಇರುತ್ತೆ ಅಂತ ಹೇಳ್ಬಹುದು. ಸಿಟಿಯಲ್ಲಿದ್ದಾಗ ಸಿಟಿ ಲೈಫ್ಗೆ ಸಿಟಿಯಲ್ಲಿದ್ದಾಗ ಸಿಟಿ ಲೈಫ್ಗೆ ಅಡ್ಜಸ್ಟ್ ಆಗಬೇಕು, ಹಳ್ಳಿಯಲ್ಲಿದ್ದಾಗ ಹಳ್ಳಿ ಲೈಫ್ಗೆ ಅಡ್ಜಸ್ಟ್ ಆಗಬೇಕು. ನಾವಂತೂ ಹಿಂಗೆ ನೋಡಿ, ಹಳ್ಳಿಯಲ್ಲಿ ಬಂದಾಗ ಹಳ್ಳಿ ಲೈಫ್ ಫುಲ್ ಅಡ್ಜಸ್ಟ್ ಆಗಿಬಿಡ್ತೀವಿ. ಸಿಟಿಯಲ್ಲಿ ಹೋದರೆ ಸಿಟಿಯಲ್ಲಿ ಯಾವ ರೀತಿಯಾಗಿ ಇರಬೇಕು ಅದೇ ರೀತಿಯಾಗಿ ಇರ್ತೀವಿ. ಸ್ವಲ್ಪ ಡಿಸ್ಟರ್ಬೆನ್ಸು ಕೂಡ ಇದೆ ಅಂತ ಹೇಳ್ಬೋದು. ನನ್ನ ಮಕ್ಕಳು ಕೂಡ ಆಟ ಆಡ್ತಿದ್ದಾರೆ, ಅದಕ್ಕೋಸ್ಕರನೇ ಸ್ವಲ್ಪ ಡಿಸ್ಟರ್ಬೆನ್ಸು ಕೂಡ ಇದೆ. ಇವಾಗ ಎಲ್ಲ ಮನೆ ಕ್ಲೀನ್ ಮಾಡಿದ ಆದಮೇಲೆ ಬಟ್ಟೆನೂ ಒಗಿಬೇಕು. ಬಟ್ಟೆ ಒಗೆದ್ಮೇಲೆ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ನೋಡಬಹುದು, ಆ ತೆಂಗ್ ಬೇವಿನ ಗಿಡ ಹಾಕಿದ್ವಲ್ಲ, ಬೇವಿನ ಗಿಡದ ನೆಳ್ಳಿಗೆ ನಾಯಿಗಳೆಲ್ಲ ಬಂದು ಬಂದು ಈ ಥರ ಮಲಗ್ತಿರ್ತವೆ ನೋಡಿ. ಇವಾಗ ಬಟ್ಟೆನೂ ಕೂಡ ಒಗೆದಿದ್ದಾಯಿತು, ಎಲ್ಲನೂ ಕ್ಲೀನ್ ಆಗಿ ಆಯಿತು, ಬಟ್ಟೆ ಎಲ್ಲನೂ ಕ್ಲೀನ್ ಮಾಡಿದ್ದಾಯಿತು. ನಾನು ಇವತ್ತು ಊರಿಗೆ ಹೋಗಬೇಕು, ತವ್ರ ಮನೆಗೆ.
ಅಂದರೆ ಸಾಯಂಕಾಲ ಹೋಗ್ತೀನಿ, ಬೆಳಗ್ಗೆ ಏನು ಹೋಗೋದಿಲ್ಲ. ಇವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ಲಂಚ್ಗೋಸ್ಕರ ಟೊಮೆಟೊ ಸಾ ಟೊಮೆಟೊ ಮತ್ತು ಬೇಳೆನ ಹಾಕಿಬಿಟ್ಟು ಸಾಂಬಾರನ್ನ ಮಾಡ್ತಾಯಿದ್ದೆ. ಸಾಂಬಾರು ಕೂಡ ರೆಡಿ ಆಗಿ ಆಯಿತು. ಸಾಂಬಾರು ರೆಡಿ ಆದಮೇಲೆ ಅನ್ನ ಸಾಂಬಾರು ನನ್ನ ಮಕ್ಕಳು ಕೂಡ ಊಟ ಮಾಡಿದರು. ಮಧ್ಯಾಹ್ನಕ್ಕೆ ಏನು ಜಾಸ್ತಿ ಮಾಡ್ಕೋತಾ ಇಲ್ಲ, ನನ್ನ ಹಸ್ಬೆಂಡು ಕೂಡ ಹೊಲಕ್ಕೆ ಹೋಗಿ ಹೋಗಿರೋದ್ರಿಂದ ಬೆಳಗ್ಗೆ ಅವರಿಗೆ ಬ್ರೇಕ್ಫಾಸ್ಟು ಮತ್ತು ಲಂಚ್ ಎರಡನ್ನೂ ಕಟ್ಬಿಟ್ಟಿದ್ವಿ. ಹಳ್ಳಿ ಸೈಡು ಈ ರೀತಿಯಾಗಿ ಮಾಡೋದು ಜಾಸ್ತಿ ಅಂತ ಹೇಳ್ಬೋದು. ನೀರು ತಣ್ಣಗಾಗಿರಲಿ ಅಂತ ಈ ರೀತಿಯಾಗಿ ಒಂದು ದೊಡ್ಡ ಟವೆಲ್ನ ಸುತ್ತಬಿಟ್ಟು ಇಟ್ಟಿರ್ತಾರೆ.
ಇಲ್ಲ ಹಾಕ್ತೇನೆ ಹಾಕ್ತೇನೆ ಇನ್ನೊಂದು ತಡ್ಕ ಸ್ವಲ್ಪ ಸಾವಧಾನ ತಡ್ಕೋ.
ತುಂಬ ತಣ್ಣಗಾಗಿರುತ್ತೆ ನೀರಂತ್ರೂ.
ಹಬ್ಬನ ಬಂದೈತಿ, ತರ್ಸನ ಅಲ್ಲಿ ಬಿಸಿಲು ದಿನ.
ಹ್ಞೂ
ನೀ ಎಲ್ಲಿ ನೀ ಇದ್ದಾಗ ಬೀಸಿದ್ದದನ್ನ ಹಬ್ಬದ ಮುಂದೆ ನೀವು ಜಾತ್ರೆ ಮುಂದೆ ಹಾಕ್ಸಿದ್ದು.
ಬಿಸಿಲು ಹಂಗೆ ಐತೆ. ಹ್ಮ್ ಹ್ಮ್ ಹ್ಮ್
ನೀವು ಹೋಗಾಗ ನಿಂದೊಂದು ಜರ ಉಳ್ದಿತ್ತು, ತಕ್ಕೊಂಡಿದ್ದು ಭಾಳ ಆಗತ್ತಂದಲ್ಲ.
ಹ್ಮ್
ಹಿಂಗೆ ಅದು ಅದು ಕೂಡಿ ಚೆನ್ನಾಗೈತಿ. ನಾನು ಒಟ್ಟು ಗಿರಣಿ ಜ್ವಾಳದ ಹಿಟ್ಟು ಬಿಸಿಲ್ಲ.
ಹ್ಮ್ ಹೌದತ್ತೆ.
ಹ್ಞೂ ಹಾಂ
ಜಾಸ್ತಿ ಅಂದ್ರೆ ಸುಮ್ಮನೆ ಬೀಸರಿ, ಏನು ಮಾಡು. ನಿಧಾನ ತಿನ್ನು, ಬಾಯಿ ಒರ್ಸ್ಕೊಂಬ ಸ್ವಚ್ಛ. ಹ್ಮ್.
ಆರು ಗೋಧಿ ಹಿಟ್ಟು ಒಂದ ನಿಮ್ಗೆ ಅಲ್ಲಿಗೆ ಕಟ್ಟಿದ್ನಲ್ಲ, ಆ ಗೋಧಿ ಹಿಟ್ಟು ಹಾಕ್ಸ್ಕೊಂಬಂದೆ.
ಹಾಂ. ಹ್ಮ್ ಹ್ಮ್.
ಅಜ್ಜಿ ಬೇಗ ಬರ್ರಿ, ಇವನು ಅಳ್ತಾನಪ್ಪ.
ಹ್ಞೂ ಬೇಗ ಬರ್ತೀನಿ.
ಅಜ್ಜಿ ಅಯ್ಯೋ ಕಣ್ಣು ನೀರು ಬಂದಿತ್ತು.
ಅಯ್ಯೋ, ಕಣ್ಣು ನೀರು ಬಂದಿತ್ತು.
ಅಜ್ಜಿ ರೊಟ್ಟಿ ಕೊಟ್ಟು ಬರಕ್ಕೆ ಹೋಗ್ಯಾರ.
ಮಲ್ಲಮಂಟಿ ಮನೆಗೆ.
ಹ್ಞೂ. ಇವಾಗ ನಮ್ಮ ಅತ್ತೆ ಮನೆಯಿಂದ ನನ್ನ ತವ್ರ ಮನೆಗೂ ಕೂಡ ಬಂದಿದ್ದಾಯಿತು. ಬರುವಾಗ ಏನು ವಿಡಿಯೋ ಮಾಡೋದಾಗಲಿಲ್ಲ. ನಮ್ಮ ಅಣ್ಣ ಬಂದಿದ್ರು, ದೊಡ್ಡಣ್ಣ. ಅಂದರೆ ನಮ್ಮ ದೊಡ್ಡಣ್ಣನೂ ಇಂಡಿಯನ್ ನೇವಿ ಒಳಗೆ ಕೆಲಸ ಮಾಡೋದು, ನಮ್ಮ ಸಣ್ಣಣ್ಣನೂ ಕೂಡ ಇಂಡಿಯನ್ ನೇವಿ ಒಳಗೆ ಕೆಲಸ ಮಾಡೋದು. ಇವಾಗ ಯಾಕಪ್ಪ ತವ್ರ ಮನೆಗೆ ಬಂದಿದ್ದೀನಿ ಅಂತಂದರೆ ಒನ್ ಮಂತ್ ಇರ್ತೀನಿ ನಾನು, ಆಲ್ಮೋಸ್ಟ್ ಒನ್ ಮಂತ್ ಇರ್ತೀನಿ ಅಂತ ಹೇಳಬಹುದು ತವ್ರ ಮನೆಯಲ್ಲಿ. ಯಾಕೆ ಇರ್ತೀನಿ ಅಂದರೆ ಮುಂದೆ ಬರೋ ವಿಡಿಯೋಗಳಲ್ಲಿ ಎಲ್ಲ ಶೇರ್ ಮಾಡ್ತಾ ಹೋಗ್ತೀನಿ, ಯಾವ್ದು ಯಾವ್ದು ಫಂಕ್ಷನ್ ಇದೆ, ಯಾವುದಕ್ಕೋಸ್ಕರ ನಾನು ಬಂದಿದ್ದೀನಿ ಅನ್ನೋದು. ನಮ್ಮಮ್ಮನೂ ಕೂಡ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಹೋಳಿಗೆನೂ ಕೂಡ ಮಾಡ್ತಾಯಿದ್ರು. ನೋಡಬಹುದು, ಅಮ್ಮನ ಕೈ ರುಚಿ ಅಂದರೆ ಹಾಗೆ ಅಲ್ವಾ, ತುಂಬ ಅಂದರೆ ತುಂಬ ಎಷ್ಟೇ ನಾವು ಏನು ಹಾಕಿ ಮಾಡಿದ್ರು ಯಾವ ರೀತಿ ಮಾಡಿದ್ರು ಕೂಡ ಅಮ್ಮನ ಕೈ ರುಚಿ ಮರೆಯೋದಕ್ಕಾಗಲ್ಲ ಅಂತ ಹೇಳ್ಬೋದು. ನಮ್ಮಮ್ಮ ಏನು ಮಾಡ್ತಿದೀಯಾ, ವಿಡಿಯೋ ಮಾಡ್ತಿದೀಯಾ ಅಂತ ಕೇಳಿದರು. ಅಷ್ಟೊಂದು ವಿಡಿಯೋ ಮುಂದೆ ಅವ್ರಿಗೆ ಕಂಫರ್ಟ್ ಆಗಲ್ಲ, ಅದಕ್ಕೋಸ್ಕರ ಜಾಸ್ತಿಯಾಗಿ ಏನು ಮಾಡ್ಕೊಳ್ಳಿಲ್ಲ. ಹೋಳಿಗೆ ಮಾಡ್ತಿದ್ರು ಅಷ್ಟೇ. ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ. ಹಳ್ಳಿ ಲೈಫ್ ಯಾವ ರೀತಿಯಾಗಿರುತ್ತೆ ಅಂದರೆ ನನ್ನ ಗಂಡು ಮನೆಯೂ ಕೂಡ ಹಳ್ಳಿಯಲ್ಲೇ ಇರೋದು, ನನ್ನ ತವ್ರ ಮನೆಯೂ ಕೂಡ ಹಳ್ಳಿಯಲ್ಲೇ ಇರೋದು. ಸಿಟಿ ನಮ್ಗೆ ಒಂದು ನಾಲ್ಕು ಕಿಲೋಮೀಟ್ರ್ ಆಗಬಹುದು ಅಷ್ಟೇ, ಸಿಟಿ ಭಾಳ ಏನು ದೂರ ಇಲ್ಲ ನಮ್ಮದು. ಅಮ್ಮನೂ ಕೂಡ ಇವಾಗ ಹೋಳಿಗೆ ಮಾಡ್ತಾಯಿದ್ರು. ಹೋಳಿಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತಲೂ ಹೇಳ್ಬಹುದು. ಅಮ್ಮ ಮಾಡಿರೋದು ಯಾವುದೂ ಅಡುಗೆನೂ ಕೆಡೋದಿಲ್ಲ ಅಂತ ಹೇಳ್ಬಹುದು, ಎಲ್ಲನೂ ಕೂಡ ರುಚಿ ರುಚಿಯಾಗೇ ಇರುತ್ತೆ ಅಂತ ಹೇಳ್ಬಹುದು. ನಿಮ್ಮ ನಿಮ್ಗೆ ಯಾವ ರೀತಿ ಅನಿಸುತ್ತೆ, ನಿಮ್ಮ ತವ್ರ ಮನೆಗೆ ಹೋದಾಗ ಇದೇ ರೀತಿಯಾಗಿ ಫೀಲ್ ಆಗುತ್ತೆ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮಿಸ್ ಮಾಡೋಕೆ ಹೋಗಬೇಡಿ. ಹೋಳಿಗೆನೂ ನೋಡಬಹುದು ಎಷ್ಟು ಚೆನ್ನಾಗಿ ಮೆತ್ತಗೆ ಬಂದಿದೆ ಅಂತ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರಂತ ಹೇಳ್ಬೋದು ಹೋಳಿಗೆನ. ಅವ್ರು ಮಾಡೋ ಹೋಳಿಗೆ ನನಗೂ ಕೂಡ ಇಷ್ಟ, ನನ್ನ ಮಕ್ಕಳು ಕೂಡ ಇಷ್ಟನೂ ಅಂತ ಹೇಳ್ಬೋದು.
ಹಿಂಗ ಹಾ, ಕ್ಲಿಪ್ಪಲ್ಲಿ ಕಟ್ಟಿದ್ಯಾ?
ಇವಾಗ ನೋಡಿ ನನ್ನ ಮಗಳು ಏನೋ ಮಾಡಿದಾಳೆ ಇವಾಗ.
ನಿಜ ಚೆನ್ನಾಗೈತಮ್ಮ.
ಈ ತರ ಮಾಡಿದ್ರೆ ಒಂದು ಆಟಿ ಸಾಮಾನ್ ತರ ಆಯ್ತು.
ಹೌದಾ? ಆ ಕ್ಲಿಪ್ ತೊಗೊಂಬಂದಿದ್ಲಲ್ಲ, ಆ ಕ್ಲಿಪ್ ಒಳಗೆ ಈ ಥರ ಡಿಸೈನ್ ಮಾಡ್ಯಾರ ಈ ಕಡೆಯಿಂದ ಕೆಳಗಿಂದ ಮೇಲೆ. ಹ್ಞೂ, ನೀ ಏನು ಮಾಡವ?
ಅದು ಏ ನೀನೇನು
ಅಮ್ಮ ಆಟಿಗೆ ಸಾಮಾನು ತಗೋತಾನಂತ ಬಿಡು, ಒಳಗಡೆ ಒಳಗಡೆ ಇರೋ ತಗೋತಾನಂತ ಬಿಡು. ಹಾಂ ತಗೋರಿ. ಎಷ್ಟು ಆಟಿಗೆ ಸಾಮಾನು ಅದಾವ ಮಮ್ಮ. ಡಾಲ್ ತಗೋ ಪಾಪ, ಡಾಲ್ ತಗೋ ಅಲ್ಲಿ. ಡಾಲು ಸಾಕು, ಜಾಸ್ತಿ ತಗೊಳಂಗಿಲ್ಲ, ಸ್ವಲ್ಪ ತಗೊಳ್ಳೋದು ಸಾಕು ಪಾಪ.
ಒಂದು ಡಮರ ಬೇಕು.
ಅವ ಏನ್ ತಗೋತಾನ ಬಿಡು, ಅವ್ನ ಫೇವ್ರೇಟ್ ಯಾವ್ದೈತ್ ಬಿಡು. ಗಾಡಿ ತಗೋತಾನ ಬಿಡ, ಬೇಡ ತಗೋ ಅಪ್ಪಾಜಿ. ಸಾಕಾ ಸಾಕಾ? ಹ್ಞೂ, ಗಾಡಿ ತಗೋತೀಯಾ? ಹ್ಞೂ ಆಡು.
ಮಮ್ಮಿ, ಇದು ಇದು ಹಿಂಗಿರ್ತಲ್ಲ, ಇದನ್ನ ಹಿಂಗ್ ತೆಗಿಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಿಂಗ್ ಹಾಕಿ ಹಿಂಗ್ ಬರ್ಬೇಕು, ಹಿಂಗ್ ಬಂದ ಆಮೇಲೆ ಅದು ಕಟ್ಟೋದು.
ಹಾಂ ಓಕೆ, ಆಡು ಆಡು.
ಈಜಾಗಿ ಕಟ್ಟೋದು ಅಷ್ಟೇ.
ಹ್ಞೂ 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 ನೀವು ಹಂಗೆ ಆಡತ್ರಾ? ಗಾಡಿ ಮೇಲೆ ಕೂತ್ಕೋತೀಯ ಅದು ಗಾಡಿ ಮೇಲೆ? ಅಮ್ಮನೂ ಕೂಡ ಇನ್ನೂ ಅಡುಗೆ ಮಾಡ್ತಾಯಿದ್ರು. ನನ್ನ ಮಕ್ಕಳು ನೋಡಬಹುದು ನೀವು ಊಟ ಮಾಡೋದಕ್ಕೆ ಯಾವ ಥರ ನಾಟಕ ಮಾಡ್ತಾರಂತಂದರೆ, ಈ ಥರ ನೋಡಿ ಅಮ್ಮ ಊಟ ಮಾಡಿಸ್ತಿದ್ರೆ ಅಲ್ಲೇ ಮಲ್ಕೊಂಡ್ಬಿಡ್ತಾಳೆ, ಅಷ್ಟು ನಾಟಕ ಮಾಡ್ತಾಳೆ. ಮತ್ತು ಊಟ ಎಲ್ಲ ಫಿನಿಶ್ ಮಾಡಿದ್ಮೇಲೆ ಮತ್ತೆ ಎದ್ದೇಳೋದು, ಈ ಥರ ಅವಳ ನಾಟಕ. ಇವನಂತರೂ ಟಿ ವಿ ನೋಡ್ಕೋತ ಊಟ ಮಾಡ್ತಾನೆ ಸ್ವಲ್ಪ ಸ್ವಲ್ಪ. ಇವಾಗ ಊಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳ್ಬೋದು. ನೋಡು, ಊಟ ಮಾಡು ಅಂತಂದರೆ ಬೇಡ ನನಗೆ ಅಂತ ಕೈ ಹಿಡ್ಕೊಂಡು ಕೂತಿದ್ದಾಳೆ. ಇಷ್ಟು ಹಠ ಮಾಡ್ತಾರೆ ಮಕ್ಕಳು ಊಟ ಮಾಡಿಸ್ಬೇಕಾದ್ರೆ. ನಿಮ್ಮ ಮನೇಲೂ ಇದೇ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಅಮ್ಮನು ಕೂಡ ಊಟ ಆಯಿತು, ಎಲ್ಲರದು ಊಟ ಆಯಿತು. ಇವಾಗ ಇವಾಗ ಅಮ್ಮನು ಅಪ್ಪು ಕೂಡ ಆಟ ಆಡ್ತಾ ಇದ್ರು ಅವ್ರ ಆಂಟಿ ಜೊತೆ. ಇವಳು ನಮ್ಮ ಕಾಕನ ಮಗಳು, ಇವಳ ಜೊತೆ ಆಟ ಆಡ್ತಿದ್ರು. ಹಳ್ಳಿ ಸೈಡ್ ಬಂದಾಗ ಯಾವ ರೀತಿಯಾಗಿ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಅಂತ ಹೇಳ್ಬೋದು. ಸಿಟಿಯಲ್ಲಿ ನಾವೇ ನಾವು ಇರ್ತೀವಿ, ಟೈಮ್ ಯಾವಾಗ ಹೋಗುತ್ತೆ ಅನ್ನಂಗೆ ಅನಿಸ್ಬಿಟ್ಟಿರುತ್ತೆ. ಹಳ್ಳಿ ಸೈಡ್ ಬಂದಾಗ ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ ಅಂತ ಹೇಳ್ಬೋದು. ನಮ್ಮ ಅಮ್ಮನೂ ಕೂಡ ಯಾವಾಗ ನೋಡಿ ನಮ್ಮ ದೊಡ್ಡಣ್ಣನ ಜೊತೆ ಆಟ ಆಡ್ತಾಯಿದ್ಲು. ಇವರು ನಮ್ಮ ದೊಡ್ಡಣ್ಣ, ಇವರು ಇಂಡಿಯನ್ ನೇವಿ ಒಳಗೆ ಕೆಲಸ ಮಾಡೋದು. ಇವತ್ತಿನ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ. Thank you, ಧನ್ಯವಾದ.